ಬಂತು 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 ಬಂತು.
Hi friends, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ನಮ್ಮ ಮನೆಯ ಹಾಲು ಉಕ್ಸುವಂಥ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾವ ರೀತಿಯಾಗಿ ಪ್ರತಿಯೊಂದು ಪೂಜೆ ಎಲ್ಲ ನಡೀತು, ಮನೆ ಹಾಲು ಉಕ್ಸೋದಕ್ಕೆ ಯಾರೆಲ್ಲ ಬಂದಿದ್ದರು, ಪ್ರತಿಯೊಂದೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಡೆಫಿನೆಟ್ಲಿ ಈ ವಿಡಿಯೋನ ತುಂಬಾ ಜಾಸ್ತಿ ಎಂಜಾಯ್ ಮಾಡ್ತೀರಾ, ತುಂಬ ಜಾಸ್ತಿ ಖುಷಿ ಪಡ್ತೀರಾ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೇನಾದರೂ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನೀವು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂತೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಪ್ರತಿಯೊಬ್ಬರಿಗೂ ಕೇಳ್ಕೊತೀನಿ. ಸೊ ಫಸ್ಟ್ ಬಂದು ನಾವು ಲೈಕ್ ನನ್ನ ಲಾಸ್ಟ್ ವ್ಲಾಗಲ್ಲೇ ನೋಡಿದರೆ ನೀವು ಶಿಫ್ಟಿಂಗ್ ಎಲ್ಲ ಮಾಡಿದ್ವಿ. ಸ್ವಲ್ಪ ಏನೇನು ಬೇಕಿತ್ತು ನಮಗೆ ಎಮರ್ಜೆನ್ಸಿಗೆ, ಸೊ ಪ್ರತಿಯೊಂದನ್ನು ಶಿಫ್ಟ್ ಮಾಡಿಕೊಂಡು ಮತ್ತು ಮನೆಗೆ ಬಂದು ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಮತ್ತೆ ದೇವರೆಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸೊ ಫಸ್ಟು ಇಲ್ಲಿ ಅಷ್ಟಲಕ್ಷ್ಮಿ ರಂಗೋಲಿ ಅಥವಾ ಈ ಥರ ಒಂದು ರಂಗೋಲಿನ ಬಿಟ್ಟು ಕಳಶನ ಸ್ಥಾಪನೆ ಮಾಡಬೇಕು. ಸೊ ಎಲ್ಲ ಮಾಡಿದ ನಂತರ ಎಲ್ಲನೂ ಮತ್ತು ಹೊಸಲೆಲ್ಲನೂ ಮತ್ತೆ ಕ್ಲೀನ್ ಮಾಡಿ ಫುಲ್ ಎಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಲಚ್ಚು ಮತ್ತು ಲಚ್ಚು ಅವ್ರ ಅತ್ತೆ ಮಾವ ಎಲ್ಲರೂ ಕೂಡ ಬಂದರು. ನಾನು ನಿಮ್ಮ ಜೊತೆ ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡಿದ್ದೆ. ಸೊ ನಾವು ಬ್ರಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ನನಗೆ ಏನಪ್ಪ ಅಂದರೆ ಎಲ್ಲ ಪ್ರತಿಯೊಬ್ಬರೂ ಇರಬೇಕು ನಮ್ಮ ಮನೆ ಪೂಜೆ ನಡಿಬೇಕಾದ್ರೆ ಅಂತ ಹೇಳಿಬಿಟ್ಟು ಸರಿ ಪರವಾಗಿಲ್ಲ, ಇನ್ನೊಂದು ಮುಹೂರ್ತ ಬರುತ್ತಲ್ಲ ಒಂಬತ್ತುವರೆಯಿಂದ ಹತ್ತುವರೆ ಟೈಮ್ ಚೆನ್ನಾಗಿದೆ, ಸೊ ಆ ಟೈಮಲ್ಲೇ ಮಾಡ್ಬೋದು ಅಂತ ನಮ್ಮ ಅತ್ತೆ ಕೂಡ ಜೋಯಿಸ್ರನ್ನ ಕೇಳ್ಕೊಂಬಂದಿದ್ರು. ಸೊ ಅದೇ ಟೈಮಲ್ಲೇ ಮಾಡೋಣ, ಎಲ್ಲರೂ ಇರ್ತಾರೆ, ಎಲ್ಲರ ಜೊತೆನೂ ಪೂಜೆ ಮಾಡೋದು ಏನೋ ಒಂಥರ ಸಂತೋಷ ಅಲ್ವಾ, ಸೊ ಆ ಟೈಮಲ್ಲೇ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ಆ್ಯಂಡ್ ಇವಾಗ ಫಸ್ಟ್ ಬಂದುಬಿಟ್ಟು ಎಲ್ಲರೂ ಬಂದಿದ್ದಾರೆ, ನೋಡ್ಬೋದು. ಎಲ್ಲ ಪ್ರತಿಯೊಂದು ಪ್ರಿಪ್ರೇಷನ್ ಎಲ್ಲ ಆಗಿದೆ. ಇನ್ನೇನು ಪೂಜೆಗೆ ರೆಡಿ ಮಾಡಬೇಕಿತ್ತು ಅಷ್ಟೇ. ಪೂಜೆ ರೆಡಿ ಕೂಡ ನಾನು ಅಲ್ಲಿ ದೇವ್ರ ಮನೆಯೆಲ್ಲ ಕಂಪ್ಲೀಟಾಗಿ ರೆಡಿ ಮಾಡಿದ್ದೆ. ಇಲ್ಲಿ ಬಾಗಿಲಿಗೆ ಒಂದು ಸ್ವಲ್ಪ ರೆಡಿ ಮಾಡ್ತಾಯಿದ್ದೀನಿ. ಸೊ ಬಾಗಿಲಿಗೆ ಬಂದು ಈ ರೀತಿ ಗೆಜ್ಜೆ ವಸ್ತ್ರ ಇರುತ್ತಲ್ವ, ಗೆಜ್ಜೆ ವಸ್ತ್ರನ ಒಂದು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಈ ಥರ ಅಂಟಿಸ್ಬಿಟ್ಟು ಅಲ್ಲಿ ಓಮ್ ಅಂತ ಬರಿತಾ ಇದ್ದೀನಿ. ಸೊ ನಾವು ಯೂಶ್ವಲಿ ಈ ರೀತಿಯಾಗಿ ಮಾಡ್ತೀವಿ, ಅದು ಎಂತಕ್ಕೆ ಮಾಡ್ತೀವಿ ಅಂತ ನಿಜ ನನಗೂ ಸಹ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಬಟ್ ಈ ರೀತಿ ನಮ್ಮ ಅತ್ತೆನೂ ಕೂಡ ಹೇಳ್ತಾರೆ, ಮಮ್ಮಿನೂ ಕೂಡ ಹೇಳ್ತಾರೆ. ಬಾಗಿಲಿಗೆನೂ ಕೂಡ ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರ ಬಂದು ತುಂಬಾ ಶ್ರೇಷ್ಠವಾದಂಥದ್ದಂತೆ. ಸೊ ಅದನ್ನು ಆದಷ್ಟು ಈ ಥರ ಕಳಶಕ್ಕೆ ಆಗಲಿ ಪ್ರತಿಯೊಂದಕ್ಕೂ ಮತ್ತು ಬಾಗಿಲಿಗಾಗಲಿ ಹಾಕೋದು ತುಂಬಾ ಒಳ್ಳೆಯದು. ಆ್ಯಂಡ್ ನೋಡ್ಬೋದು ಮನೆ ತುಂಬ ಜನ, ಎಷ್ಟು ಆನಂದ ಇತ್ತು ಅಂದರೆ ಸಿಕ್ಕಾಪಟ್ಟೆ ಸಖತ್ ಖುಷಿ ಆಗ್ತಿತ್ತು ನನಗಂತೂ. Because ಏನೋ ಒಂಥರ ಮಿನಿ ಗೃಹ ಪ್ರವೇಶ ಅಂತ ಹೇಳೋದಿಲ್ವ, ಆ ರೀತಿಯೇ ಫೀಲ್ ಆಗ್ತಾಯಿತ್ತು. ಒಂಥರ ಮಿನಿ ಗೃಹ ಪ್ರವೇಶನೇ ಆಗ್ತಿದೆ ನಮ್ಮ ಮನೆಯದು ಅನ್ನೋ ಥರ. ತುಂಬಾ ಜಾಸ್ತಿ ಖುಷಿ ಆಯಿತು ನನಗಂತೂ. ಎಲ್ಲರೂ ಬಂದಿದ್ದು, ನಾನು ಕರೆದಿರೋರು ಪ್ರತಿಯೊಬ್ಬರು ಕೂಡ ಬಂದಿದ್ದರು. ನಮ್ಮ ಅಕ್ಕ ಒಬ್ಬರು, ಲೈಕ್ ನನ್ನ ಕಸಿನ್ ಅಣ್ಣ, ಸೊ ನಮ್ಮ ಅತ್ತಿಗೆ ಅವ್ರನ್ನ ಕರೆಯೋಕ್ಕಾಗಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಪ್ರತಿಯೊಬ್ಬರೂ ಕರೆದು ಏನಾದರೂ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ ಏನಾದರೂ ಮಾಡಿದ್ರೆ ಆವಾಗ ಪ್ರತಿಯೊಬ್ಬರನ್ನೂ ಕರೆಯೋಣ ಅಂತ ಅಂದ್ಕೊಂಡೆ.
ಆ್ಯಂಡ್ ನಾವು ಆ್ಯಕ್ಚುಲಿ ಕೋರಮಂಗಲ ಬಿಟ್ಟಾಗ ಸೆವೆನ್ ಥರ್ಟಿ ಆಗಿತ್ತು. ಸೊ ಇಲ್ಲಿಗೆ ಬಂದು ರೀಚ್ ಆಗೋಷ್ಟರಲ್ಲಿ ಒಂದು ಏಯ್ಟ್ ಏಯ್ಟ್ ಫಿಫ್ಟೀನ್ ಆಗಿತ್ತು. ಬಂತೆ ಬಂದಮೇಲೆ ನಾರ್ಮಲ್ ಇದ್ದಿದ್ದೆ ಕೆಲಸ ಎಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲನೂ ಮುಗಿಸ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕರೆಕ್ಟಾಗಿ ನೈನ್ ಥರ್ಟಿ ನೈನ್ ಫಾರ್ಟಿ ಆ ಥರ ಏನೋ ಆಗಿತ್ತು. ಆ್ಯಂಡ್ ಒಳ್ಳೆ ಮುಹೂರ್ತದಲ್ಲೇ ಪೂಜೆ ಕೂಡ ಮುಗಿಸ್ಕೊಂಡ್ವಿ. ಸೊ ಫಸ್ಟು ಏನಪ್ಪ ಅಂದರೆ, ನಾನು ದೇವ್ರ ಮನೆ ಅಂತೂ ಕಂಪ್ಲೀಟಾಗಿ ರೆಡಿ ಮಾಡಿದ್ದೆ, ಕಳಶ ಎಲ್ಲ ಇಟ್ಟು. ಆದರೆ ಇನ್ನೂ ದೇವರ ಸ ಫೋಟೋನ ಇಟ್ಟಿರಲಿಲ್ಲ, ಮತ್ತು ಹಸು ಕರುನ ತೊಗೊಂಡು ಬಂದಿರಲಿಲ್ಲ ಇನ್ನೂ ಮನೆಯೊಳಗೆ. ಏಕೆಂದರೆ ಇನ್ನೂ ರಾಹುಕಾಲ ಇತ್ತು, ಇನ್ನೂ ಒಳ್ಳೆ ಮುಹೂರ್ತ ಬಂದಿರಲಿಲ್ಲ. ಸೊ ಅದಕ್ಕೆ ರಾಹುಕಾಲದಲ್ಲಿ ಬೇಡ ದೇವ್ರನ್ನ ಒಳಗಡೆ ತೊಗೊಂಬರೋದು ಅಂತ ಹೇಳಿಬಿಟ್ಟು ದೇವ್ರ ಫೋಟೋ ಮತ್ತು ಹಸು ಕರುನ ಹೊರಗಡೆನೇ ಇಟ್ಟಿದ್ವಿ. ಆ್ಯಂಡ್ ಜೋಯಿಸರು ಕೂಡ ಹೇಳಿ ಕಳಿಸಿದ್ರಂತೆ, ಈ ಥರ ಪು ಲೈಕ್ ಪುನೀತ್ ಹತ್ರನೇ ಅವರೇ ಫೋಟೋ ತೊಗೊಂಡು ಒಳಗಡೆ ಹೋಗಬೇಕು, ಮತ್ತು ಹೆಣ್ಮಗು ಹಸು ಕರುನ ತೊಗೊಂಡು ಒಳಗಡೆ ಹೋಗೋ ಥರ ಮಾಡಿ ತಗ್ ಆ ಥರ ಒಳಗಡೆ ತೊಗೊಂಡೋಗಿ ಅಂತ. ಆ್ಯಂಡ್ ಇವಾಗ ಇಲ್ಲಿ ನೋಡ್ಬೋದು, ಸೊ ಐದು ಜನ ಮುತ್ತೈದೆಯರು ಅಂದರೆ ನಮ್ಮ ಅತ್ತೆ, ನಮ್ಮ ಅಕ್ಕ, ಲಚ್ಚು ಮತ್ತು ಆಂಟಿ ಅಂದರೆ ಲಚ್ಚು ಅವರ ಅತ್ತೆ. ಸೊ ಎಲ್ಲರೂ ಮತ್ತು ನಾನು, ನಾವು ಐದು ಜನ ಸೇರಿ ಒಬ್ಬರು ಈ ಥರ ಎಲ್ಲ ನವಧಾನ್ಯಗಳು ತರಕಾರಿ ಎಲ್ಲ ಇಟ್ಟಿರ್ತಾರಲ್ಲ ಅದು, ಮತ್ತು ಒಬ್ಬರು ಫುಲ್ ಹಣ್ಣುಗಳು, ಒಬ್ಬರು ಗಂಗೆ ಅಂದರೆ ಒಂದು ಚೊಂಬಲ್ಲಿ ನೀರು ತಗೊಂಡು, ಮತ್ತು ಲಚ್ಚು ಬಂದು ಹೂವು ಕೈಯಲ್ಲಿ ಇಟ್ಕೊಂಡಿದ್ಲು, ಆ್ಯಂಡ್ ನಾನು ಹಸು ಕರು ಮತ್ತು ಪುನೀತ್ ಫೋಟೋ. ಸೊ ಈ ರೀತಿಯಾಗಿ ಪ್ರತಿಯೊಬ್ಬರೂ ಒಂದೊಂದನ್ನು ಇಟ್ಕೊಂಡು ಒಳಗಡೆ ಪ್ರವೇಶ ಮಾಡಿದ್ವಿ. ಸೊ ಇದು ಪ್ರಾಪರಾಗಿ ಒಂಥರ ಗೃಹ ಪ್ರವೇಶದ ಥರನೇ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗಂತೂ. ಅಂದರೆ ಮನೆ ಗೃಹ ಪ್ರವೇಶ ಮಾಡಬೇಕಾದ್ರೂ ನೀವು ಅಬ್ಸರ್ವ್ ಮಾಡಿದರೆ ತುಂಬ ಕಡೆ ಈ ಥರ ಹಸು ಕರುನ ಮನೆಗೆ ಒಳಗೆ ಕರ್ಕೊಂಡು ಹೋಗಿ ಪೂಜೆ ಮಾಡಿ ಮತ್ತು ಒಂದು ಸ್ವಲ್ಪ ಮೇವೆಲ್ಲ ಹಾಕಿ ಆ ಥರ ಇದು ಮಾಡ್ತಾರೆ. ಸೊ ಅದೇ ರೀತಿಯಾಗಿ ಒಂಥರ ಫೀಲ್ ಆಗ್ತಾಯಿತ್ತು, ತುಂಬಾ ಜಾಸ್ತಿ ಖುಷಿ ಆಗ್ತಿತ್ತು. ಆ್ಯಂಡ್ ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ ಅಂತೂ ನೀವೇ ನೋಡ್ಬೋದು. ಆ್ಯಂಡ್ ಪುನೀತ್ ಬಂದುಬಿಟ್ಟು ಬೆಳಗ್ಗೆ ಬೆಳಗ್ಗೆ ಇದು ತುಳಸಿ ಪಾಟ್ ಕೂಡ ತೊಗೊಂಬಂದರು, ಸೆರಾಮಿಕ್ ಪಾಟಲ್ಲಿ ತುಂಬ ಚೆನ್ನಾಗಿತ್ತು. ಆ ತುಳಸಿ ಕಟ್ಟೆನೂ ನೋಡೋದಕ್ಕೆ ಅಷ್ಟೇ ಚೆನ್ನಾಗಿತ್ತು, ಹಾಗೂ ತುಳಸಿ ಕೂಡ ತುಂಬ ಚೆನ್ನಾಗಿ ಹಾಕಿ ಕಳಿಸಿದ್ರು. ಒಂಥರ ಫುಲ್ ಒಂಥರ ತುಂಬಿರೋ ತುಳಸಿ ಇರುತ್ತಲ್ಲ, ಆ ಥರ ತುಂಬಿರೋ ತುಳಸಿ ಥರ ಹಾಕಿ ಕಳಿಸಿದ್ರು, ತುಂಬ ಚೆನ್ನಾಗಿತ್ತು. ಸೊ ಈ ರೀತಿ ನಮ್ಮ ಮನೆಯ ಪೂಜೆ ಸ್ಟಾರ್ಟ್ ಆಯಿತು.
Jumping back, jumping back, jumping, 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 jump. ಹೋಗಿ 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 ಹೋಗಿ. ನಮ್ಮ ಮನೆ ನಮ್ಮ ಮನೆ ನಮ್ಮ ಮನೆ ನಮ್ಮ ಮನೆ ನಮ್ಮ ಲೇಟ್ ನಮ್ಮ ಲೇಟು.
ಮೇಲೆ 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 ಇಡು.
ಚಿನ್ನ ಲಡ್ಡು ಆರು ಅದು ಆರು ಮಂದಿ ಅದು.
ಮೇಲೆ ಇಡು. ಅಪ್ಪ ಹತ್ರ ಹೋಗಿದ್ವಿ. ಹ್ಮ್ ಕೊ ಇವೆಲ್ಲ ಇಟ್ಬಿಟ್ಟು ಈ ಸತ್ತು ದೀಪ ಹತ್ತಿಸಿ ಸ್ವಲ್ಪ.
ದೀಪ ಹಚ್ಚಿ ಬೇಗ ಅಲ್ಲಿ ಆಯ್ತು, ಒಂಬತ್ತುವರೆ, ಒಂಬತ್ತು ನಲ್ವತ್ತೈದು.
ಹ್ಮ್ ಒಲೆ ಪೂಜೆ ಮಾಡುವ. ಆಯ್ತು, ಹತ್ತುವರೆ ಗಂಟು ಆಯ್ತು.
ಹತ್ತುವರೆ ಗಂಟಾ?
ಹ್ಮ್
ಸರಿ ಸರಿ. ಹತ್ತುವರೆಯಿಂದ ಯಮಗಂಡಗಾಲ ಶುರುವಾಗುತ್ತೆ.
ಹ್ಮ್
ಗಡಿಯಾರ ತಂದ್ಬಿಟ್ಟು ಮುಂದಕ್ಕೆ ಹಾಕೋದು.
ಕೊ.
ಮಾಡ್ಬೇಕು.
ಅಲ್ಲೆಲ್ಲ ಅಲ್ಲಿ ದೇವ್ರ ಮುಂದೆ ಇಡು ಅವೆಲ್ಲನೂ, ಅನ್ನ ಹೂವ.
ಎಣ್ಣೆ ಬಿಟ್ಟು ದೀಪ ಹತ್ತಿಸು. ಹ್ಞೂ, ಎಣ್ಣೆ ಬಿಟ್ಟು ದೀಪ ಹತ್ತಿಸು.
ಇದು ಮಾವಿನ ಎಲೆ ಹಾಕೋಬ. ಮಾವಿನ ಎಲೆ ಐತಲ್ಲ, ಒಂದು ಎರಡು ಎಲೆನ ಐದು ಎಲೆನ ಹಾಕಿಲ್ಲ ಬರೀ
ಆಚೆ ಬಂತಲ್ಲ. ಯಾಕೆ?
ಬಾಳೆ ಮಾವಿನ ಎಲೆ ಇಟ್ಟೈತಾ?
ಅಲ್ಲ, ಕಳಶಕ್ಕೆ ಇಟ್ಟವಳಲ್ಲ, ಸಾಕ.
ಒಂದು ಹೂವು ಅಲ್ಲ, ಒಂದು ಕೆಳಗಿಡು, ಎರಡು ಇಟ್ಕೋಬೇಡ, ನಿಧಾನ.
ಒಂದು ಹೂವು ಸಾಕ.
ಕಾನು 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 ಕಾನು.
ಬಾ ಮನೆ ಬಾ, ನಾನು ಇಟ್ಕೊತೀನಿ ಬಾ, ತಿಂಡಿ ಕೊಡ್ತೀನಿ ಬಾ.
ನಾವು ನಾವ್ ಅಮ್ಮ ಬಿಟ್ರೆ ನಮ್ ಯಾರು ಬರಲ್ಲ.
ಒಂದು ಹೂವು ಹಾಕೋ ಸಾಕು.
ಕರ್ಕೊ ನೀನು, ನೀನು ಕರ್ಕೊಪ್ಪ.
ಬೆಂಕಿ ಪಟ್ಟಣ ಸಿಕ್ಕತ್ತಾ?
ಹ್ಮ್ ತಂದ್ರಲ್ಲ.
ಎಮ್ಗಣ್ಗಾಲ ಶುರು.
ಗಡಿಯಾರ ತಂದ್ಬಿಟ್ಟು ಮುಂದಕ್ಕೆ ಹಾಕೋದು.
ಹ್ಮ್ ಹಾಕ್ಬೇಕು.
ಅಲ್ಲೆಲ್ಲ ಅಲ್ಲಿ ದೇವ್ರ ಮುಂದೆ ಇಡು ಅವೆಲ್ಲನೂ, ಅನ್ನ ಹೂವ.
ಎಣ್ಣೆ ಬಿಟ್ಟು ದೀಪ ಹತ್ತಿಸು. ಹ್ಞೂ, ಎಣ್ಣೆ ಬಿಟ್ಟು ದೀಪ ಹತ್ತಿಸು.
ಇದು ಮಾವಿನ ಎಲೆ ಹಾಕೋದು.
ಎಣ್ಣೆ ಬಿಟ್ಕೊಂಡಿದ್ದೀನಲ್ಲಿ ಬಿಟ್ಕೊ ಬರ್ಲಾ?
ಇಲ್ಲಿ ನಾನೆಲ್ಲ ಇಟ್ಕೊಡ್ತೀನಿ ಇದು.
ಇಲ್ಲಿ ಅದೇ.
ಎಲ್ಲನೂ ಪ್ರಾಪರಾಗಿ ಎಲ್ಲನೂ ತೊಗೊಂಬಂದಿದ್ವಿ ಮರೀದಂತೆ, ಮತ್ತು ಎಲ್ಲನೂ ಚೆನ್ನಾಗಾಯಿತು. ಒಂದೇ ಒಂದು ಮಿಸ್ ಏನಪ್ಪ ಅಂದರೆ ತೋರಣ ಒಂದು ಕಟ್ಟೋಕ್ಕಾಗಲಿಲ್ಲ. ಸೊ ಅದೊಂದು ಮಾತ್ರ ಬೇಜಾರಾಯಿತು ನನಗೆ. Because ನನಗೆ ಆಸೆ ಇತ್ತು ಅದು ಮಾವಿನ ಎಲೆದು ತೋರಣ ಕಟ್ಬಿಟ್ಟು, ಮತ್ತು ನಾನು ಹೂವು ಎಲ್ಲ ತೊಗೊಂಬಂದಿದ್ದೆ ಬರಬೇಕಾದ್ರೆ ಬೆಳಗ್ಗೆ ಬೆಳಗ್ಗೆ ಮಡಿವಾಳ ಮಾರ್ಕೆಟಿಂದ ಚೆನ್ನಾಗಿ ಫ್ರೆಶ್ ಆಗಿರುವಂಥ ಹೂವು ತೊಗೊಂಬಂದಿದ್ದೆ. ಬಾಗಿಲಿಗೆಲ್ಲ ಹಾಕೋಣ, ದೇವ್ರ ಮನೆ ಬಾಗಿಲಿಗೆ ಹಾಕೋಣ, ಮತ್ತು ಮೇನ್ ಡೋರಿಗೆ ಹಾಕೋಣ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ತೊಗೊಂಬಂದಿದ್ದೆ. ಬಟ್ ಅದು ಮೊಳೆ ಹೊಡೆದಿಲ್ಲ ಹೊಡೆದಿರಲಿಲ್ಲ. ಸೊ ಅದರಿಂದ ತೋರಣ ಒಂದು ಕಟ್ಟೋಕ್ಕಾಗಿರಲಿಲ್ಲ. ಮತ್ತು that's okay, ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಅಲ್ಲೇ ಇದರದ್ದು ಹೊಸ್ಲ ಹತ್ರನೇ ಕೆಳಗಡೆನೇ ಇಟ್ಬಿಟ್ರು. ಮತ್ತು ಯಾರಾದರೂ ಬರ್ತಾರಲ್ವ, ಏನಾದರೂ ಕನೆಕ್ಷನ್ ಏನಾದರೂ ಕೊಡೋಕ್ಕೆ ಬಂದಾಗ ಅವ್ರ ಹತ್ರ ಡ್ರಿಲ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿದ್ರು. ಸೊ ಇವಾಗ ಫೈನಲಿ ನಮ್ಮ ಮನೆಯ ಹಾಲು ಉಕ್ಕಿಸುವಂಥ ಪೂಜೆ ನಡೀತಾ ಇದೆ. ಸೊ ಫಸ್ಟು ದೇವ್ರ ಪೂಜೆ ಮಾಡಿದ ನಂತರ ಹಾಲು ಉಕ್ಕಿಸ್ಬೇಕು. ಅದಕ್ಕೆ ಇವಾಗ ದೇವ್ರ ಪೂಜೆ ಮಾಡ್ತಾಯಿದ್ದೀವಿ. ಸೊ ನಾನು ಪುನೀತ್ ಇಬ್ಬರು ಸೇರಿಕೊಂಡು ಫಸ್ಟು ದೇವ್ರ ಪೂಜೆ ಮಾಡಿದ್ವಿ.
ಅಕ್ಕ, ಈ ಶೋಪೀಸ್ ಎಲ್ಲ ಏನ್ ಹಳೆ ಮನೆದಲ್ವೇನೆ? ಆ ಅತ್ತಿನೂ ಹಂಗೆ ಇಟ್ಟಿದ್ಯಾ?
ಹಾಗೂ ದೇವ್ರ ಮನೆ ಅಲಂಕಾರ ಬಂದ್ಬಿಟ್ಟು ಈ ರೀತಿಯಾಗಿ ಮಾಡಿದ್ದೀನಿ ನೋಡ್ಬೋದು. ಆ ಕೆಂಪು ಅಂದರೆ ರೆಡ್ ರೋಸ್, ಮತ್ತು ಈ ಮಾರಿಗೋಲ್ಡ್ ಹೂವು, ಕನಗ್ಲು ಹೂವು, ಮತ್ತು ಮಲ್ಲಿಗೆ ಹೂವು ಎಲ್ಲದರಿಂದ ಮಾಡಿದ್ರಿಂದ ದೇವ್ರ ಮನೆ ತುಂಬಾ ಚೆನ್ನಾಗಿ, ಎಷ್ಟು ಕಳೆ ಇತ್ತು ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮ್ಗೆ ಹೇಗೆ ಅನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ.
ಉಭಯ ಕುಶಲ ಚಿರಂಜೀವನ ಪ್ರಸುತ ಭರಿತ ಮಂಜುಳತರ ಶೃಂಗಾರೇ ಸಂಚಾರೇ ಅಧರ ರುಚಿತ ಮಧುರಿತ ಬಗ ಸುಧನ ಕನಕ ಪ್ರಶಮ ನಿರತ ಬಾಂಧವ್ಯೇ ಮಾಂಗಲ್ಯೇ ಮಮ ತಮ ಸತಿ ಸಮರಸ ಸಖ ಮುಖ ಮನಸುಖ ಸುಮನಲಯಿವ ಸುಸುತ ಸಹಿತ ಕಾಮಂ ವಿರಹ ಲಲಿತ ಭಾಮಂ ಆನಂದ ಭೋಗಂ.
ಆಜೀವಕಾಲಂ ಪಾಶಾನುಬಂಧಂ ಕಾಲಾನುಕಾಲಂ ದೈವಾನುಕೂಲಂ ಕಾಮ್ಯಾರ್ಥ ಸಿದ್ಧಿಂ ಕಾಮಯೇ.
ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ದೇವ್ರ ಮನೆಯೆಲ್ಲ ಕಂಪ್ಲೀಟಾಗಿ ಜೋಡಿಸ್ಕೊಂಡು ಅಲಂಕಾರ ಮಾಡಿದ್ದೀನಿ. ಆ್ಯಂಡ್ ಇವಾಗ ನಾನು ಹಾಗೂ ಪುನೀತ್ ಇಬ್ಬರು ಸೇರಿಕೊಂಡು ಪೂಜೆ ಮಾಡ್ತಾಯಿದ್ವಿ. ಸೊ ಎಲ್ಲರೂ ಕೂಡ ಅಲ್ಲೇ ಇದ್ದರು, ಎಲ್ಲರೂ ಸೇರಿನೇ ಪೂಜೆ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಏನಪ್ಪ ಅಂದರೆ ಇವಾಗ ಹೊಸ ಮನೆ ಆಗಲಿ ಅಥವಾ ಯಾವುದೇ ಒಂದು ಪೂಜೆ ಆಗಲಿ ಗಂಡ ಹೆಂಡತಿ ಇಬ್ಬರು ಸೇರ್ಕೊಂಡು ಮಾಡಿದ್ರೆ ಅದು ತುಂಬ ಶ್ರೇಷ್ಠ ಮತ್ತು ಅದು ತುಂಬ ಜಾಸ್ತಿ ಸಲ್ಲುತ್ತೆ ಅಂತ ಹೇಳ್ತಾರೆ. ಸೊ ಆದಷ್ಟು ಯಾವಾಗ್ಲೂ ಗಂಡ ಹೆಂಡತಿ ಒಟ್ಟಿಗೆ ಸೇರಿ ಪೂಜೆನೇ ಮಾಡಿ. ಹಾಗೂ ಯಾವತ್ತೇ ಆಗಲಿ ಹೆಂಡತಿ ಬಂದು ಗಂಡನ ಬಲಭಾಗಕ್ಕೆ ನಿಂತ್ಕೊಂಡು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಪೂಜೆ ಅಂತಲೇ ಅಲ್ಲ, ಇವಾಗ ಒಬ್ರ ಹತ್ರ ಆಶೀರ್ವಾದ ತಗೋತೀವಿ ಅಂದ್ರೂ ಹೆಂಡತಿ ಆಶೀರ್ವಾದ ಕೊಡೋರು ಕೂಡ ಗಂಡ ಹೆಂಡತಿರು, ಹೆಂಡತಿ ಯಾವತ್ತೇ ಆಗಲಿ ಗಂಡನ ಬಲಭಾಗಕ್ಕೆ ಇರಬೇಕು. ಆಶೀರ್ವಾದ ತಗೋತಾ ಇರಬೇಕಾ ತಗೋಬೇಕಾಗಿರುವಂಥ ಕಪಲ್ ಕೂಡ ಅಷ್ಟೇ, ಹೆಂಡತಿ ಯಾವತ್ತೂ ರೈಟ್ ಸೈಡಲ್ಲಿರಬೇಕು. ಸೊ ನಾನು ಸ್ವಲ್ಪ ಲೆಫ್ಟ್ ಸೈಡಲ್ಲಿದ್ದೀನಿ because ಪೂಜೆ ಮಾಡೋ ಒಂದು ಸ್ವಲ್ಪ ಅರ್ಜೆನ್ಸಿನಲ್ಲಿ ನಾವು ಅದನ್ನು ಇದು ಮಾಡಿ ಮಿಸ್ ಮಾಡ್ಕೊಂಬಿಟ್ಟೆ. ಬಟ್ ಅದನ್ನು ಈ ಒಂದು ಪಾಯಿಂಟ್ನ ಮಾತ್ರ ನೆನ್ಪಿಟ್ಕೊಳ್ಳಿ. ಆ್ಯಂಡ್ ಹಾಗೆಯೇ ಅಲ್ಲಿ ಬಾಗ್ಲ ಹತ್ರನೂ ಕೂಡ ದೀಪ ಹಚ್ಚಿದೆ, ಬಟ್ ತುಂಬ ಜೋರು ಗಾಳಿ ಇದ್ದಿದ್ದರಿಂದ ದೀಪ ಹಾರೋಯ್ತು. ಆದರೆ ತುಳಸಿ ಪೂಜೆ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಗೃಹ ಪ್ರವೇಶದ ಗೃಹ ಪ್ರವೇಶ ಆಗಲಿ ಅಥವಾ ನೀವು ಹಾಲು ಉಕ್ಕಿಸುವಂಥ ಶಾಸ್ತ್ರ ಮಾಡ್ತಾಯಿದ್ದೀರಾ ಅಂದ್ರೂ ತುಳಸಿ ಪೂಜೆ ಕೂಡ ತುಂಬ ಇಂಪಾರ್ಟೆಂಟ್. ನೀವು ಆದಷ್ಟು ಈ ಥರ ನಿಮ್ಮ ಮನೆ ಹಾಲು ಉಕ್ಕಿಸ್ತಾ ಇದ್ದೀರಾ, ಹೊಸ ಯಾವುದಾದ್ರೂ ಹೊಸ ಮನೆಗೆ ಹಾಲು ಉಕ್ಕಿಸ್ತಾ ಇದ್ದೀರಾ ಅಂದರೆ ತುಳಸಿನ ತಗೊಂಡು ಹೋಗಿ, ಅದು ತುಂಬ ತುಂಬ ಜಾಸ್ತಿ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಈ ಥರ ಬಾಗಿಲಿಗೆ ಮಾವಿನ ಸೊಪ್ಪು ಕಟ್ಟೋದು ಕೂಡ ತುಂಬ ಜಾಸ್ತಿ ಇಂಪಾರ್ಟೆಂಟ್. ಬಟ್ ನಮ್ಮ ಕಾರಣಾಂತರದಿಂದ ನಾವು ಕಟ್ಟೋಕ್ಕಾಗಲಿಲ್ಲ. ಸೊ ಅದಕ್ಕೇ ಈ ಥರ ಬಾಗಿಲು ಹೊಸಲು ಮೇಲೇ ಇಟ್ಟಿದ್ದೀನಿ. ಆ್ಯಂಡ್ ಅದಾದ ನಂತರ ನಮ್ಮಪ್ಪ ಯಾವಾಗಲೂ ಹೇಳ್ತಾರೆ, ಸೊ ಸೂರ್ಯದೇವ ಅಂದರೆ ನಮಗೆ ಕಣ್ಣಿಗೆ ಕಾಣುವಂಥ ದೇವರು ಅಂದರೆ ಸೂರ್ಯದೇವ. ಸೊ ಸೂರ್ಯದೇವನಿಗೆ ಯಾವತ್ತೇ ಆಗಲಿ ಡೈಲಿ ಪ್ರತಿದಿನ ನೀವು ಪೂಜೆ ಮಾಡಬೇಕಾದ್ರೆ ಸೂರ್ಯದೇವನಿಗೆ ಒಂದು ಪೂಜೆಯನ್ನು ಸಲ್ಲಿಸಿ, ಸೂರ್ಯದೇವಾಯ ನಮಃ, ಸೂರ್ಯದೇವಾಯ ನಮಃ, ಸೂರ್ಯದೇವಾಯ ನಮಃ ಅಂತ ಮೂರು ಸತಿ ಸೂರ್ಯನಿಗೆ ಈ ಥರ ಗಂಧದ ಕಡ್ಡಿ ಬೆಳಗಿ ಅಂತ ಹೇಳ್ತಾರೆ. ಸೊ ನಾವು ನಾನಂತೂ ಅದನ್ನ ಫಾಲೋ ಮಾಡೇ ಮಾಡ್ತೀನಿ. ಆ್ಯಂಡ್ ಹೀಗೆ ನಮ್ಮ ಪೂಜೆ ನಡೀತಾ ಇತ್ತು. ಸೊ ನನಗೆ ಗೊತ್ತಿರುವಂಥ ಕೆಲವೊಂದು ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ ಆಯಿತಾ. ಸೊ ಇದೆಲ್ಲ ನನಗೆ ನಮ್ಮಮ್ಮನೇ ಹೇಳ್ಕೊಟ್ಟಿರೋದು ಆದಷ್ಟು ಜಾಸ್ತಿ. ಸೊ ಅದರಲ್ಲಿ ಕೆಲವೊಂದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಅಮ್ಮ ಹೇಳ್ತಾಯಿದ್ರು ಒಳಗಡೆ ಹೋಗ್ಬಿಟ್ಟು, ಅಂದರೆ ಹೊಸಲಿಂದ ಒಳಗಡೆ ಹೋಗ್ಬಿಟ್ಟು ಪೂಜೆ ಮಾಡಿ, ಯಾವತ್ತೂ ಆಗಲಿ ದೇವ್ರ ಮನೆ ಹೊಸಲಿಂದ ಹೊರಗಡೆ ನಿಂತ್ಕೊಂಡು ಪೂಜೆ ಮಾಡಬಾರ್ದು, ಒಳಗಡೆ ಹೋಗಿ ನಿಂತ್ಕೊಂಡು ಪೂಜೆ ಮಾಡಬೇಕು ಅಂತ. ಬಟ್ ಅಲ್ಲಿ ಸ್ಪೇಸ್ ಸ್ವಲ್ಪ ಜಾಸ್ತಿ ಕೊಟ್ಟಿಲ್ಲ ಅವ್ರ ದೇವ್ರ ಮನೆಗೆ, ಇನ್ನೊಂದು ಸ್ವಲ್ಪ ಮುಂದೆ ಎಳ್ಕೊಂಡಿದ್ರೆ ಆಗ್ತಿತ್ತು. ಬಟ್ ಅಲ್ಲಿ ಸ್ಪೇಸ್ ಜಾಸ್ತಿ ಇಲ್ಲದೆ ಇರೋ ಕಾರಣ ನಾವು ಒಳಗಡೆ ಇಬ್ಬರು ನಿಂತ್ಕೊಳ್ಳೋಕ್ಕಾಗಲ್ಲ. ಆ್ಯಂಡ್ ಒಬ್ಬರು ಕೂಡ ತುಂಬ ಸ್ವಲ್ಪ ಕಂಜೆಸ್ಟೆಡ್ ಆಗಿ ನಿಂತ್ಕೋಬೋದು. ಬಟ್ ಈ ಸ್ಲ್ಯಾಬ್ ಅದೆಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಇನ್ನೊಂದು ಸ್ವಲ್ಪ ಸ್ಪೇಷಿಯಸ್ ಆಗಿ ಕೊಡ್ಬೋದಾಗಿತ್ತು ಅಷ್ಟೇ. ಸೊ is anyways, so ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು, ನೋಡ್ಬೋದು ನೀವು. ಪುನೀತ್ ಕೂಡ ಅಷ್ಟೇ ಖುಷಿಯಿಂದ ಅಷ್ಟೇ ತೃಪ್ತಿಯಿಂದ ಪೂಜೆ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಅವರು ಈ ಥರ ಎಲ್ಲ ಪೂಜೆ ಮಾಡೋದು ತುಂಬ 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 ಕಡಿಮೆ, ಆದರೆ ಮಾಡಿದಾಗೆಲ್ಲ ತುಂಬ ಭಕ್ತಿಯಿಂದ ಮಾಡ್ತಾರೆ. ಸೊ ಆ್ಯಕ್ಚುಲಿ ನಮ್ಮ ಮನೆ ಹಾಲುಕ್ಸೋ ಪೂಜೆ ದಿವಸನೇ ಮೇಲ್ಗಡೆ ಮನೆ ಅಂದರೆ ಫೋರ್ತ್ ಫ್ಲೋರಲ್ಲಿ ಒಂದು ಮನೆ ಇದೆ. ಸೊ ಅಲ್ಲಿ ಕೂಡ ಹಾಲುಕ್ಕಿಸ್ತಾಯಿದ್ರು. ಆ್ಯಂಡ್ ಅಲ್ಲಿ ಬಂದುಬಿಟ್ಟು ಅವರು ಕೂಡ ಕನ್ನಡದವರೇ. ಆ್ಯಂಡ್ ಇನ್ನೊಂದು ಲೈಕ್ ಒಂದು ಕೋಇನ್ಸಿಡೆನ್ಸ್ ಏನಪ್ಪ ಅಂದರೆ, ಅವರು ನಮ್ಮೂರ ಪಕ್ಕದಲ್ಲೇ ನಾಗ್ತಳ್ಳಿ, ಅಂದರೆ ನಮ್ಮ ಬಾಳಗಂಚಿ ಪಕ್ಕದಲ್ಲೇ ನಾಗ್ತಳ್ಳಿಯವರು ಅಂತ ಹೇಳ್ತಾಯಿದ್ರು. ಸೊ ಪುನೀತ್ ಆ್ಯಕ್ಚುಲಿ ಮೇಲ್ಗಡೆ ಜಿಯೋ ಫ ಫಿಟ್ ಲೈಕ್ ನಮ್ಮದು ವೈಫೈ ಏನಿದೆಯೋ ಅದ್ರದ್ದು ಕನೆಕ್ಷನ್ ಎಲ್ಲ ಕೊಡೋದಕ್ಕೆ ಅಂತ ಮೇಲ್ಗಡೆ ಹೋಗಿದ್ರಲ್ಲ. ಸೊ ಆ ಟೈಮಲ್ಲಿ ಮಾತಾಡಿಸ್ಬೇಕಾದ್ರೆ ಈ ಥರ ನಾವು ಕೂಡ ಗೌಡ್ರೇನೆ ಆ್ಯಂಡ್ ನಾಗ್ತಳ್ಳಿಯವರು ಅಂತ ಹೇಳ್ತಾಯಿದ್ರು. ಸೊ ಆವಾಗ ಪುನೀತ್ ಮನೆಗೆ ಬಂದ್ಬಿಟ್ಟು ಹೇಳ್ತಿದ್ರೆ, ನಿಮ್ಮೂರು ಪಕ್ಕದವರೇ ಜಾನ್ವಿ ಬಂದಿದ್ದಾರೆ ಅಂತ. ನನಗಂತೂ ತುಂಬಾ ಖುಷಿ ಆಯಿತು, because ಊರು ಪಕ್ಕದವ್ರೆ ಅಂದಮೇಲೆ ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ. ಸೊ ತುಂಬಾ ಖುಷಿ ಆಯಿತು. ಅವ್ರು ಬಂದು ಲೈಕ್ ಬೆಳಗ್ಗೆ ಬ್ರಾಹ್ಮಣ ಮುಹೂರ್ತದಲ್ಲಿ ಅವ್ರ ಮನೆ ಪೂಜೆ ಎಲ್ಲ ಮುಗ್ದಿತ್ತು. ಆ್ಯಂಡ್ ನೀವು ನಾವು ಪೂಜೆ ಮಾಡಬೇಕಾದ್ರೆ ಒಂದು ಅಬ್ಸರ್ವ್ ಮಾಡಿದರೆ ಹಗ್ಗ ಎಲ್ಲ ಬಿಟ್ಟಿದ್ರು. ಸೊ ಅವ್ರ ಮನೆಯದು ಶಿಫ್ಟಿಂಗ್ ನಡೀತಾಯಿತ್ತು. ಬಟ್ ಅವ್ರದ್ದು ಕೂಡ ಈ ಸೋಫಾ ಎಲ್ಲ ಮೇಲ್ಗಡೆ ಹೋಗದಂತೆ ಅವರು ಕೂಡ ದಾರ ಕಟ್ಟಿ ಮೇಲ್ಗಡೆ ಎಳ್ಕೊತಾ ಇದ್ರು. ಆ್ಯಂಡ್ ಇವಾಗ ಇಲ್ಲಿ ನೋಡ್ಬೋದು. ಸೊ ಇದು ಬಂದು ಮಮ್ಮಿ ಹಾಗೂ ಅಮ್ಮ ಇಬ್ಬರು ಸೇರಿಕೊಂಡು ಗ್ಯಾಸ್ ಸ್ಟವ್ನ ಕೂಡ ಮತ್ತೆ ಇನ್ನೊಂದು ಸತಿ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಎಲೆ ಅಡಿಕೆ ತಾಂಬೂಲ ಎಲ್ಲ ಇಟ್ಟು ರೆಡಿ ಮಾಡಿದರು ಹಾಲು ಉಕ್ಸೋದಕ್ಕೆ. ಸೊ ಇವಾಗ ನಾನು ಕೂಡ ಗ್ಯಾಸ್ ಸ್ಟವ್ಗೆ ಕೂಡ ಒಂದು ಸತಿ ಪೂಜೆ ಮಾಡಿದ ನಂತರ ಹಾಲು ಉಕ್ಸೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಸೊ ಇದು ತುಂಬ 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 ಮುಖ್ಯ. ನೀವೇನಾದರೂ ಹಾಲು ಉಕ್ಕಿಸ್ತಾ ಇದ್ದೀರಾ ಅಂದರೆ ನೀವು ಗ್ಯಾಸ್ ಸ್ಟವ್ ಏನು ತೊಗೊಂಬಂದಿರ್ತೀರಲ್ಲ ಅದನ್ನ ಕ್ಲೀನಾಗಿ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಮತ್ತು ಒಂದು ಚಿಕ್ಕದಾಗಿ ರಂಗೋಲಿನ ಬಿಟ್ಟು ಹೂವು ಮುಡಿಸಿ ಮತ್ತು ಎಲೆ ಅಡಿಕೆ ತುಂಬ ಅಂದರೆ ತಾಂಬೂಲ ಎಲೆ ಅಡಿಕೆ ತಾಂಬೂಲ ಏನು ಇಡ್ತೀವಲ್ಲ, ಸೊ ಅದು ಕೂಡ ತುಂಬ ಮುಖ್ಯ. ಸೊ ಅದನ್ನು ಇಟ್ಟು ಪೂಜೆ ಮಾಡಿದ ನಂತರನೇ ಹಾಲು ಉಕ್ಕಿಸ್ಬೇಕು. ಹಾಗೂ ಯಾವತ್ತೇ ಆಗಲಿ ಗ್ಯಾಸ್ ಸ್ಟವ್ನ ಬಂದು ನೀವು ಈ ಥರ ಸೂರ್ಯನ ಕಡೆಗೆ ಫೇಸ್ ಮಾಡೋ ಥರ ನಿಮ್ಮ ಗ್ಯಾಸ್ ಸ್ಟವ್ ಇರಬೇಕು. ಸೊ ಅದೇ ವಾಸ್ತು ವಾಸ್ತು ಪ್ರಕಾರ ನಾವು ಅಡುಗೆನ ಸೂರ್ಯನ ಕಡೆಗೆ ತಿರುಗ್ಕೊಂಡು ಮಾಡಬೇಕು. ಹಾಗೂ ನಮ್ಮ ಕಿಚನ್ ಬಂದ್ಬಿಟ್ಟು ಅಂದರೆ ಈ ಒಂದು ಅಗ್ನಿಮೂಲೆ ಅಂತ ಹೇಳ್ತಾರಲ್ಲ, ಅಗ್ನಿಮೂಲೆನಲ್ಲೇ ಕಿಚನ್ ಬರಬೇಕು. ಸೊ ಇದು ಕೆಲವೊಂದು ವಾಸ್ತುಗಳು ಫಾಲೋ ಮಾಡಿದ್ರೆ ನಮ್ಮ ಮನೆಗೂ ಒಳ್ಳೆಯದಾಗುತ್ತೆ ಹಾಗೂ ನಮಗೂ ಕೂಡ ಒಳ್ಳೆಯದಾಗುತ್ತೆ. ಸೊ ಕುಬೇರನ ಮೂಲೆಯಲ್ಲಿ ಸ್ವಲ್ಪ ಭಾರ ಇಡಬೇಕು ಅಥವಾ ಈ ಥರ ಲೈಕ್ ರೂಮ್ ಆಗಲಿ ಅಥವಾ ಹಣಕಾಸು ಏನೇ ಇದ್ದರೂ ಈ ಕುಬೇರನ ಮೂಲೆಯಲ್ಲೇ ಇರ್ ಇಡಬೇಕು ಅಂತ ಹೇಳ್ತಾರೆ. ಮತ್ತು ದೇವ್ ಮೂಲೆಯಲ್ಲಿ ಜಾಸ್ತಿ ಭಾರ ಇಡಬಾರ್ದು, ಅದು ಕೂಡ ತುಂಬ ಕನ್ಸಿಡರ್ ಮಾಡ್ತಾರೆ. ನಮ್ಮ ಮನೇಲಿ ಸ್ಪೆಷಲಿ ನಾವು ಇದೆಲ್ಲನೂ ತುಂಬ ಕನ್ಸಿಡರ್ ಮಾಡ್ತೀವಿ. ಆ್ಯಂಡ್ ಯಾವುದೇ ಒಂದು ಬಾಡಿಗೆ ಮನೆಗೆ ನೋಡೋಕ್ಕೆ ಅಂತ ಹೋಗಬೇಕಾದ್ರೆ ಇದನ್ನೆಲ್ಲ ಕನ್ಸಿಡರ್ ಮಾಡಿಬಿಟ್ಟೇ ಸೆಲೆಕ್ಟ್ ಮಾಡೋದು. ಸೊ ಈ ಮನೆ ಬಂದ್ಬಿಟ್ಟು ನಮಗೆ ಆ ಒಂದು ಎಲ್ಲ ಪ್ರತಿಯೊಂದರೂ ನಮ್ಮ ಒಂದು ಲಿಸ್ಟ್, ಚೆಕ್ ಲಿಸ್ಟ್ ಅಂತ ಏನಿರ್ತ ಇರುತ್ತಲ್ಲ, ಸೊ ಎಲ್ಲ ಚೆಕ್ ಲಿಸ್ಟಲ್ಲೂ ಪ್ರಾಪರಾಗಿತ್ತು. ಲೈಕ್ ಪ್ರಾಪರ್ ವಾಸ್ತು ಇತ್ತು, ತುಂಬ ಸ್ಪೇಷಿಯಸ್, ತುಂಬ ಬೆಳಕು, ತುಂಬ ಗಾಳಿ. ಸೊ ಇದೇ ರೀತಿಯಾದಂಥ ನಾವು ಮನೇನ ನಾವು ಹುಡುಕ್ತಾ ಇದ್ವಿ ಆ್ಯಂಡ್ ನಮಗೆ ಸಿಕ್ಕಿದ್ದು ತುಂಬಾ ಖುಷಿಯಾಯಿತು ಅಂತಲೇ ಹೇಳ್ಬೋದು.
ಮಾಡಿ ನೀವಿಬ್ಬರೇ ಮಾಡ್ಬೇಕು.
ತಾತ ಬಾಯ್ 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 ತಾತ ಬಾಯ್ ತಾತ.
ಸೊ ಒಲೆ ಪೂಜೆ ಎಲ್ಲ ಆದ ನಂತರ ಇವಾಗ ಅಲ್ಲಿ ಅದ್ರ ಮೇಲೇ ಒಂದು ಕರ್ಪೂರನ ಇಟ್ಟು ಇವಾಗ ಹಾಲನ್ನ ಇಡ್ತಾಯಿದ್ದೀವಿ. ಸೊ ಹಾಲು ಇದೊಂದು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ನೀವು ಹಾಲು ಪಾತ್ರೆನ ಬಂದ್ಬಿಟ್ಟು ಇವಾಗ ಹೊಸ ಮನೆಗೆ ಹಾಲು ಉಕ್ಸೋವಂಥ ಕಾರ್ಯಕ್ರಮ ಏನಾದರೂ ಇದ್ದರೆ ಸೊ ಹಾಲು ಉಕ್ಸೋದಕ್ಕೆ ಒಂದು ಹೊಸ ಪಾತ್ರೆನೇ ತಗೋಬೇಕಾಗುತ್ತೆ. ಸೊ ನಾವು ಕೂಡ ಅಷ್ಟೇ, ಲೈಕ್ ಯಾವುದೇ ಈ ಥರ ಬಾಡಿಗೆ ಮನೆಗೆ ಹೋಗ್ತಾ ಇದ್ದೀವಿ ಹಾಲು ಉಕ್ಕಿಸ್ಬೇಕು ಅಂದರೆ ಒಂದು ಹೊಸ ಪಾತ್ರೆನೇ ತೊಗೊಂಡು ಹೋಗ್ಬಿಟ್ಟು ಅದರಲ್ಲೇ ಹಾಲು ಉಕ್ಕಿಸ್ಬೇಕು ಅಂತ ಹೇಳ್ತಾರೆ. ಅದು ತುಂಬ ಒಳ್ಳೆಯದು. ಆ್ಯಂಡ್ ಹಾಲು ಏನಂತಕ್ಕೆ ಉಕ್ಕಿಸ್ಬೇಕು ಇದು ಕೂಡ ತುಂಬ ಜನ ಕೇಳ್ತೀರಾ. ಸೊ ಹಾಲು ಉಕ್ಕಿಸ್ದಂತೆ ಹಾಗೇನೆ ನಾರ್ಮಲಾಗಿ ಪೂಜೆ ಮಾಡಿ ಕೂಡ ಹೋಗ್ಬೋದಾ ಅಂತ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ಆದಷ್ಟು ಈ ಥರ ಹಾಲು ಉಕ್ಕಿಸ್ಬಿಟ್ಟೇ ಮನೆಗೆ ಪ್ರವೇಶ ಮಾಡ್ತೀವಿ. ಪೂಜೆ ಮಾಡಿ ಹಾಲು ಉಕ್ಕಿಸಿನೇ ಮನೆಗೆ ಪ್ರ ಪ್ರವೇಶ ಮಾಡ್ತೀವಿ. ಅದು ನಮ್ಮ ಸ್ವಂತ ಮನೆ ಆಗಲಿ ಅಥವಾ ಬಾಡಿಗೆ ಮನೆ ಆಗಲಿ. ಮನೆಗೆ ಗೃಹ ಪ್ರವೇಶ ಮಾಡಿ ಹೋದಾಗ ಪೂಜೆ ಮಾಡಿದ ನಂತರ ಹಾಲು ಉಕ್ಸೋದು ಮನೆಗೆ ಒಂಥರ ಸಮೃದ್ಧಿನ ತರುತ್ತೆ ಅಂತ ಹೇಳ್ತಾರೆ.
ಹಾಲು ಉತ್ತೇರಿಗೆ ಸುನು ಹಾಲು ಉತ್ತೇರಿಗೆ ಒಂದು ಸ್ವಲ್ಪ ಸಕ್ಕರೆ ತೊಳಿಕ.
ಸಾಕು, ಶಾರ್ಟ್ಸ್ ಹಾಕ್ಬಿಡ್ಲಚ್ಚು, ಹಾಲು ಬೇಕಾದ್ರೆ ತಗೊಳ್ಳೋಣ.
ಸುಮ್ಮನೆ ಇದ್ಕೊಂಡು ಹಾಲು ಉಗ್ಸೋದು ಪೂಜೆ ಮಾಡಬಾರ್ದಂತೆ.
ಹೌದಾ?
ಹ್ಮ್, ಮಾತಾಡ್ಬೇಕಂತೆ.
ಯಾವ್ದಂಟಿ?
ತಿಂಗಳು ಬೆಳಗಿದವೋ ತಾಯಿ ಚಾಮುಂಡೇಶ್ವರಿ, ಅದೇ ಅಷ್ಟು ಬರುತ್ತೆ ನಮಗೆ ಅರ್ಥಗತಿ ಹೇಳ್ತಿದ್ದೆ ಚೆನ್ನಾಗಿ.
ಹೇಳ್ಬೇಕು.
ರಂಗೋಲಿ ರಂಗೋಲಿ ಬೆಳಗಿದವು.
ಅಲ್ಲ, ಈಗ ಹುಳಿ ಆ ಕಡೆ ಈ ಕಡೆ ಹೋಗುತ್ತೆ ಅಂತ ಹಂಗಾರೆ ಅದೆಲ್ಲ ಅಲ್ಲಿ ತಗೊಂಡ್ಬಂದಿದ್ದಾರೆ ಈಗ ಎಲ್ಲ ಸಾಮಾನೆಲ್ಲ.
ಹ್ಞೂ, ಆ ಕಡೆ ಈ ಕಡೆ ಹೋಗೋದು. ನಿನ್ನೆ ಎಲ್ಲಾನು ಬಂದು ಹಾಕಿದ್ರು ಮೊನ್ನೆ, ನಿನ್ನೆ ಎಲ್ಲ ಬಂದು ಕ್ಲೀನ್ ಮಾಡಿದ್ವಿ.
ಹಾ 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 ಮೊನ್ನೆ ಕ್ಲೀನ್ ಮಾಡಿದ್ದು ಒಳ್ಳೇದಾಯ್ತು ಅಲ್ವಾ?
ಸುಮ್ಮನೆ ಇಲ್ಲಾಂದ್ರೆ
ಒಟ್ಟಲ್ಲೆಲ್ಲ ಆ ಸಾಮಾನುಗಳೆಲ್ಲ.
ಅಂಕಲ್ಗೆ ಅಂಕಲ್ಗೆ ಟೀ ಬಾಕಿ ಯಾರಿಗೆ ಬೇಕಾವ್ರಿಗೆ ಕಾಫಿ, ಯಾರಿಗೆ ಬೇಕಾದ್ರಿಗೆ ಟೀ ಬಂದು ತಂದೈತೆ, ಬಿಸ್ಕೆಟ್ ತಂದೈತೆ.
ಹ್ಮ್, ಕಾಫಿ.
ಅರ್ಜೆಂಟ್ಗೆ ಒಂದು ಎರಡೆರಡು ಕೊಟ್ಬಿಟ್ಟು
ಹ್ಮ್
ನಾನು ತಂದಿದ್ದೀನಿ, ಬ್ರೆಡ್ ತಂದಿದ್ದೀನಿ, ಮಿಕ್ಸ್ಚರ್ ತಂದಿದ್ದೀನಿ, ಚಿಪ್ಸ್ ತಂದಿದ್ದೀನಿ.
ಹ್ಮ್, ಏನ್ ಬೇಕೋ ತಿನ್ನಿ.
ಲಚ್ಚು ಎಲ್ಲ ತಂದ್ಬಿಟ್ಟಿದ್ದಾರೆ.
ಈಗ ಅಲ್ಲಿ ಹೋದ್ವಲ್ಲ, ನೀರ್ ತಗೊಂಡು ಹಾಗೆ ಬೆಳ್ಳುಳ್ಳಿ ತಗೊಂಡ್ ಬಂದು
ಹಾಂ,
ತಿನ್ನಕ್ಕೆ ಏನಾದ್ರು ಇವಾಗ ಹೊಟ್ಟೆ ಹಸಿದಲ್ಲ, ತಿಂಡಿ ಆಗಿರಲ್ಲ ಅನ್ನೋದು ಗೊತ್ತು ನನಗೆ.
ಹೊಟ್ಟೆ ಹಸಿದಲ್ಲ, ಎಲ್ಲಾರು ತಿಂಡಿ ತಿಂತಿರಲ್ಲ.
ನಮಸ್ಕಾರ, ಬನ್ನಿ.
ಅಣ್ಣ ಬಂದ್ರು ಅನ್ಸುತ್ತೆ, ಅಣ್ಣನೂ ಬಂದ್ರು ಅವಕಾಶ ಬಿಡ್ರಿ, ಯಾರು ಕಷ್ಟ
ಸುಮ್ಮನೆ ಅಲ್ಲೇ ನಾಷ್ಟ ಮಾಡ್ಕೊಂಡು ಬಂದ್ಬಿಡ್ಬೇಕು.
ಏನಮ್ಮಿ?
ಅಣ್ಣನೂ ಬಂದ್ರ.
ಅಲ್ಲೇ ನಾಷ್ಟ ಮಾಡ್ಕೊಂಡ್ ಬರ್ಬೇಕಾಯ್ತು, ಮನೆಯಲ್ಲೇ ನಾವು ಮಾಡ್ಕೊಂಡು ತರ್ಬೇಕಾಯ್ತು.
ಯಾಕೆ ದುಃಖ ತರ ಕಾಣ್ತೈತೆ ಮುಖ?
ಇಲ್ಲ, ನಿನ್ನೆ ಏನೋ ಕೆಲಸ ಇನ್ನು ಜಾಸ್ತಿ.
ಒಟ್ಟ ನಿಮ್ಮ ಮೊಕ್ಕ ಒಂಥರ ಸಪ್ಪಗೆ ಐತೆ.
ಹತ್ತಿ ಇಳಿದು.
ಕಣ್ಣು ಹೇಳ್ತಾ ಐತೆ, ಅದು ಕಣ್ಣಲ್ಲಿ ಅಳು ಬರೋ ತರ ಐತೆ, ಅದು ಕಣ್ಣು ಖುಷಿನೇ ಇನ್ನ ಖುಷಿ ಅಲ್ವಾ, ಅಳ್ಬಾರ್ದು.
ನಿನ್ನೆ ಸಾಯಂಕಾಲ ಇಲ್ಲಿ ಗಂಟ ಕೆಲಸ
ಏ ನಮ್ದು ಮನೆದು
ಫಸ್ಟ್ ದಿವಸ ಕಣ್ಣೀರ್ ಹಾಕೋಬೇಡ, ಎಲ್ಲ ಒಳ್ಳೇದು.
ಓ ನಾನಾ ಬಂದ್ಬಿಡ್ತು.
ದೂರ ಐತೆ, ದೂರನೇ ಇದ್ದಾಳೆ ಮಗಳು.
ಡ್ಯಾಡಿ ಬಾ ಡ್ಯಾಡಿ ಇಲ್ಲಿ.
ನೀ ಶಾರ್ಟ್ಸ್ ತೆಗಿತೀಯಾ? ಈ ಹಾಲು ಈ ಕಡೆಯಿಂದ ತೆಗಿ.
ಜಾನ್ವಿ,
ಅಪ್ಪ ಬಂದ್ರು ನೋಡು. ಅಣ್ಣ ಚೆನ್ನಾಗಿದ್ದೀರಾ?
ನಿಮ್ಮಪ್ಪ ನಿಮ್ಮ ಅಮ್ಮಂಗೆ ಅಪ್ಪಂಗೆ ಇಬ್ರು ನಮಸ್ಕಾರ ಹಾಕೋಗಿ ಸರ್. ಹಾಲು ಉಕ್ತು ಹೋಗಿ, ನೀವೇನು ಹೊಲತಾವೆ ನಿರ್ಬೇಡ.
ಅಲ್ಲ, ಹಾಲು ಉಕ್ಕದ್ ನೋಡ್ತೀನಿ ನಾನು, ಆಮೇಲೆ ಹಾಕೋತೀನಿ ಅದನ್ನ.
ಹಿಂಗ್ ಬರ್ಬೇಕು ಹೊರ್ಕೊಂಡು ಕೆಳಕ್ಕೆ ಇದೆ ಕಡೆ.
ಹ್ಮ್, ಹಿಂಗೆ. ಹಾಗೂ ಹಾಲು ಉಕ್ಕೋದು ಕೂಡ ಅಷ್ಟೇ, ಬಲಭಾಗಕ್ಕೆ ಅಂದರೆ ಈಸ್ಟ್ ಡೈರೆಕ್ಷನಲ್ಲೇ ಹಾಲು ಉಕ್ಕಬೇಕು ಅಂತ ಹೇಳ್ತಾರೆ. ಅಂದರೆ ಪೂರ್ವಕ್ಕೇ ಹಾಲು ಉಕ್ಕಬೇಕು ಅಂತ ಹೇಳ್ತಾರೆ. ಸೊ ಏಂತಕ್ಕೆ ಪೂರ್ವಕ್ಕೆ ಹಾಲು ಬೆ ಹಾಲು ಉಕ್ಕಬೇಕು ಅಂದರೆ, ಪೂರ್ವಕ್ಕೆ ಹಾಲು ಉಕ್ಕಿದ್ರೆ ನಮಗೆ ಮನೆಗೆ ಒಂದೊಳ್ಳೆ ಸುಖ, ಶಾಂತಿ, ಸಮೃದ್ಧಿ, ಒಳ್ಳೆ ಆರೋಗ್ಯ ಪ್ರತಿಯೊಂದೂ ಇರುತ್ತೆ ಅಂತ ಹೇಳ್ತಾರೆ. ಸ್ಪೆಷಲಿ ಏನಪ್ಪ ಅಂದರೆ ತುಂಬ ಜಾಸ್ತಿನೇ ಶುಭ ಬಲಭಾಗದಲ್ಲಿ ಅಂದರೆ ಈಸ್ಟ್ ಫೇಸಿಂಗಲ್ಲಿ ಹಾಲು ಉಕ್ಕಿದ್ರೆ ಅಂತ ಕೂಡ ಹೇಳ್ತಾರೆ. ನಾನು ಪುನೀತ್ ಅಂತೂ ಕಾಯ್ಕೊಂಡು ನಿಂತ್ಕೊಂಡು ಬಿಟ್ಟಿದ್ವಿ, ಯಾವ ಕಡೆಯಿಂದ ಹಾಲು ಉಕ್ಕುತ್ತೆ, ರೈಟ್ ಸೈಡಲ್ಲಿ ಉಕ್ಕುತ್ತಾ ಲೆಫ್ಟ್ ಸೈಡಲ್ಲಿ ಉಕ್ಕುತ್ತಾ, ಆದಷ್ಟು ರೈಟ್ ಸೈಡಲ್ಲೇ ಉಕ್ಲಪ್ಪ ದೇವರೇ ಅಂತ ಹೇಳ್ಬಿಟ್ಟು ಏನು ಫುಲ್ಲು ಪ್ರೇ ಮಾಡಿದ್ದೆ ಮಾಡಿದ್ದು. ಇನ್ನೇನು ಇವಾಗ ಉಕ್ಕುತ್ತೆ, ಇನ್ನೇನು ಇವಾಗ ಉಕ್ಕುತ್ತೆ ಅಂತ ಎಲ್ಲರೂ ಅದನ್ನೇ ನಿಂತ್ಕೊಂಡು ನೋಡ್ತಾ ಇದ್ವಿ. ನಾನಂತೂ ಸಕ್ಕರೆ ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಕೈಯಲ್ಲಿ, ಉಕ್ಕಿದ ತಕ್ಷಣ ಸಕ್ಕರೆ ಹಾಕಬೇಕು ಅಂತ ಹೇಳ್ತಾರೆ. ಅದೊಂದು ಮ ಅದೊಂದು ಕೂಡ ಇದೆ. ಲೈಕ್ ಹಾಲು ಉಕ್ತಾ ಇದ್ದ ಹಾಗೆಯೇ ಕೈಯಲ್ಲಿ ಒಂದು ಮೂರಡಿ ಸಕ್ಕರೆನ ಹಾಕಬೇಕು ಹಾಲಿಗೆ, ಅದು ಕೂಡ ತುಂಬ ಒಳ್ಳೆಯದು.
ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಟ್ಟುತ್ತ ಬಂಡೆಯನಾದವ
ಲಕ್ಷ್ಮೀ
ನಮ್ಮ ಅತ್ತೆ ಆಡ್ತಾರಲ್ಲ, ಆಡಿ ಆಂಟಿ, ಅವ್ರು ಚೆನ್ನಾಗ್ ಆಡ್ತಾರೆ ಎಲ್ಲ.
ಹೇಳ್ತಾ ಇದ್ರೆ ನಾವು ಜೊತೆ ಸೇರ್ತೀವಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಟ್ಟುತ್ತ ಗೆಜ್ಜೆಯ ನಾದವ ಲಕ್ಷ್ಮಿಯೇ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನಾನು ಹೇಳ್ತೀನಿ ಯಾವಾಗಲೇ ಉಕ್ಕದದು.
ಒಂದ್ ಇಬ್ರು ಜನ ಅಲ್ಲೂ ಬನ್ನಿ. ಬಂತು ಬಂತು. ಅಲ್ಲ ಅಲ್ಲೂ ನಿಂತ್ಕೊಳ್ಳಿ ಒಂದ್ ಸ್ವಲ್ಪ ಜನ. ಹಾ, ಹಿಂಗ್ ನಿಂತ್ಕೊಳ್ಳಿ.
ಅಲ್ಲಿ ನೋಡು, ಹಾಲು ಉಕ್ತಾದೆ ನಿಮ್ಮ ಮನೆದು ಚಿನ್ನು.
ಹ್ಞೂ ಬರ್ತಾ ಇದ್ದೆ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಬಂತು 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 ಬಂತು.
ಕಂಗ್ರ್ಯಾಚುಲೇಷನ್.
ಕಂಗ್ರ್ಯಾಚುಲೇಷನ್, ಒಳ್ಳೇದಾಗ್ಲಿ.
God bless you, congratulation.
Thank you.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಸಂಸಾರ ಚೆನ್ನಾಗಾಗ್ಲಿ.
Thank you. ಇದು ಕರ್ಪೂರ.
ಚೆನ್ನಾಗಿ ಆ ಕಡೆನೇ ಬಂತು.
ಬಂದ್ ನಮ್ಗೆ ಭಯ ಆಗ್ತಾ ಇತ್ತು ಮನ್ಸಲ್ಲಿ.
ಬರುತ್ತದ ಅದು, ಅದು ಮನ್ಸಲ್ಲಿ ನಾವೆಷ್ಟು ದೇವ್ರ ಭಕ್ತಿಯಿಂದ
ನನಗೆ ಗೊತ್ತಿಲ್ಲ, ಕರೆಕ್ಟಾಗಿ ಆ ಕಡೆ ಬರುತ್ತೆ.
ಕರೆಕ್ಟ್ ಆಗಿ ಬಂತು.
ಇರ್ತೀವೋ, ನಾವೆಷ್ಟು ಭಕ್ತಿಯಿಂದ ಇರ್ತೀವೋ ಹಂಗೆ ಕರೆಕ್ಟಾಗಿ ತೋರಿಸುತ್ತೆ.
ಅಷ್ಟು ಬಂದ್ಬಿಡ್ತಲ್ಲ ಒಂಥರ.
ಹೌದು, ನಿಮ್ಮ ಅಕ್ಕ ನಿಮ್ಮ ಅಕ್ಕ ಬಾವ ಮಾಡ್ತಾವ್ರೆ ಪೂಜೆ, ಎಲ್ಲಾರು
ಸ್ಲೋ ಮಾಡ್ಲಿ ಅಲ್ಲ, ಸ್ಲೋ ಮಾಡ್ಲಿ.
ಹ್ಮ್
ಕಾಯ್ತಾ ಇದೀವಲ್ವಾ?
ಯಾವ ಕಡೆ ಬರುತ್ತಪ್ಪ ಅಂತ ಮನ್ಸಲ್ಲಿತ್ತು, ಬಂದ್ಬಿಡ್ತು.
ಸಕ್ಕರೆ ಹಾಕ್ತಲ್ಲಪ್ಪ
ಹಾ.
ಹ್ಞೂ, ಸಕ್ಕರೆ ಹಾಕ್ದೆ, ಮೂರ್ ಸತಿ ಹಾಕ್ದೆ.
ಈ ಕಾಫಿಗೆ? ಹಾ, ಸರಿ ಸರಿ.
ಎಲ್ಲಾರ್ಗು ಒಂದೊಂಚೂರು ಸಾಕು ಬಿಡಿ ಸುಟ್ಟು ಸಾಕು.
ಅದೇ ಸಾಕು, ಕುದ್ದಿ ಸಾಕು, ನೀವು ಕಾಫಿ ಬಗ್ಸ್ಕೊಳ್ಳಿ.
ಎಲ್ಲಾರ್ಗು ಆನೆ ಒಂದೊಂಚೂರು ಕೊಡಿ, ಸಕ್ಕರೆ ಹಾಕ್ಬೇಡ.
ಅಕ್ಕ, ನೀವು ಅಲ್ಲಿ ಇರ್ಲಿಲ್ವಾ?
ಇದ್ದೆ ಅಲ್ಲ. ಇಬ್ರು ಅರ್ಧ ಕುಡೀರಿ.
ಅಲ್ಲ, ದೇವ್ರ ಹತ್ರ ಫಸ್ಟ್ ಒಂದು ಗ್ಲಾಸ್ ಇಡಲ್ಲ.
ದೇವ್ರ ಹತ್ರ ಒಂದ್ಸಲ ಮಾಡೋದು. ದೇವ್ರ ಹತ್ರ ಇಟ್ಬಿಟ್ಟು ಅದು ತುಪ್ಪ ಇದ್ರೆ ಅದಕ್ಕೆ ತುಪ್ಪ ಹಾಕಿ.
ದೇವ್ರ ಮುಂದೆ ಇಡೋ. ಹ್ಮ್ ಇದ್ರೆ ಒಂದ್ ಒಂಚೂರು ಒಂದ್ ಇದ್ರ.
ತುಪ್ಪ ಆಯ್ತಾ?
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಹಾಲುಕ್ತು ಅಂತ. ಆ್ಯಂಡ್ ಈಸ್ಟ್ ಫೇಸಿಂಗಲ್ಲೇ ಬಲಭಾಗಕ್ಕೇ ಹಾಲುಕ್ತು. ತುಂಬಾ ಜಾಸ್ತಿ ಖುಷಿ ಆಯಿತು. ಪುನೀತ್ ಅಂತೂ ಫುಲ್ ಓ ಅಂತ ಜೋರಾಗಿ ಕಿರ್ಚ್ಕೊಬಿಟ್ರು. ಅವ್ರಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ರೈಟ್ ಸೈಡಲ್ಲಿ ಈ ಥರ ಹಾಲುಕ್ಕಿದ್ದಕ್ಕೆ. ತುಂಬ ಒಳ್ಳೆಯದು, ತುಂಬ ಜಾಸ್ತಿ ಒಂಥರ ಏನಂತಾರೆ ಸುಖ, ಸಮೃದ್ಧಿ, ಶಾಂತಿ, ಶುಭವನ್ನು ತರುತ್ತೆ ಅಂತ ಹೇಳ್ತಾರೆ ಈ ಥರ ರೈಟ್ ಸೈಡಲ್ಲಿ ಹಾಲು ಉಕ್ಕಿದ್ರೆ. ಆ್ಯಂಡ್ ಇವಾಗ ಮಮ್ಮಿ ಹಾಲು ಉಕ್ಕಿದ ತಕ್ಷಣ ಫಸ್ಟು ಒಂದು ಗ್ಲಾಸ್ ಹಾಲನ್ನ ಒಂದು ಸ್ವಲ್ಪ ತುಪ್ಪ ಹಾಕಿ, ಆಲ್ರೆಡಿ ಸಕ್ಕರೆ ಹಾಕಿರ್ತೀವಲ್ವ, ಸೊ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ದೇವ್ರ ಹತ್ರ ಇಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದಾರೆ. ಹಾಗೂ ಅಲ್ಲಿ ಆಂಟಿ ಅಂದರೆ ದುಮ್ಲೂರು ಆಂಟಿ ಅಂತಲೇ ಕರಿತೀನಿ ನಾನು. ಸೊ ಆಂಟಿ ಹಾಗೂ ಅಕ್ಕ ಇಬ್ಬರೂ ಕೂಡ ಹೇಳ್ತಾಯಿದ್ರು, ದೇವ್ರಿಗೆ ಪ್ರಸಾದಕ್ಕೆ ಇಟ್ಟಂಥ ಹಾಲನ್ನು ನೀವು ಗಂಡ ಹೆಂಡ್ತಿನೇ ಕುಡಿಬೇಕು, ಹೊರಗಡೆ ಚೆಲ್ಲಬಾರ್ದು ಅಥವಾ ವೇಸ್ಟ್ ಮಾಡಬಾರ್ದು, ನೀವಿಬ್ಬರೇ ಗಂಡ ಹೆಂಡ್ತಿ ಅದಕ್ಕೆ ಹಾಲು ತುಪ್ಪ ಎಲ್ಲ ಹಾಕಿದಾರಲ್ವ, ಸೊ ಅದನ್ನು ನೀವಿಬ್ಬರೇ ಕುಡಿಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದೆ. ಸಂಜೆ ಬೇಕಾದರೆ ಒಂದು ಸತಿ ಸ್ವಲ್ಪ ಬಿಸಿ ಮಾಡಿಕೊಂಡು ಇಬ್ಬರು ಕುಡೀರಿ ಅಂತ ಹೇಳಿದ್ರು. ಆ್ಯಂಡ್ ಇವಾಗಲೂ ಕೂಡ ಅಷ್ಟೇ ಹಾಲು ಕಾ ಅಂದರೆ ಹಾಲು ಉಕ್ಸೋಕ್ಕೆ ಹಾಲು ಕಾಯಿಸಿದ್ವಲ್ಲ, ಸೊ ಅದರಲ್ಲಿ ಕೂಡ ನಾನು ಹಾಗೂ ಪುನೀತ್ ನಾವು ಒಂದೊಂದು ಗ್ಲಾಸು ಬರೀ ಹಾಲನ್ನೇ ಕುಡಿದ್ವಿ. ಆ್ಯಂಡ್ ಎಲ್ಲರೂ ಮತ್ತು ಟೀ ಬೇಕಾಗಿರೋರು ಟೀ ಕುಡಿದ್ರು, ಕಾಫಿ ಬೇಕಾಗಿರೋರು ಕಾಫಿ ಕುಡಿದ್ರು. ಸೊ ಈ ರೀತಿಯಾಗಿ.
ಚೆನ್ನಾಗಿ ಆ ಕಡೆನೇ ಬಂತು.
ನನ್ಗೆ ಭಯ ಆಗ್ತಾ ಇತ್ತು ಮನ್ಸಲ್ಲಿ.
ಇಲ್ಲ, ಬರುತ್ತೆ ಅದು, ಅದು ಅದು ಮನ್ಸಲ್ಲಿ ನಾವೆಷ್ಟು ದೇವ್ರ ಭಕ್ತಿಯಿಂದ ಇರ್ತೀವೋ, ನಾವೆಷ್ಟು ಭಕ್ತಿಯಿಂದ ಇರ್ತೀವೋ ಹಂಗೆ ಕರೆಕ್ಟಾಗಿ ತೋರಿಸುತ್ತೆ.
ಅಷ್ಟು ಬಂದ್ಬಿಡ್ತಲ್ಲ ಒಂಥರ.
ಹೌದು, ನಿಮ್ಮ ಅಕ್ಕ ನಿಮ್ಮ ಅಕ್ಕ ಬಾವ ಮಾಡ್ತಾವ್ರೆ ಪೂಜೆ, ಎಲ್ಲಾರು ಕಾಯ್ತಾ ಇದೀವಲ್ವಾ?
ಆಗಲ್ಲ, ಏನಾಗಲ್ಲ.
ಬರಲ್ಲ ಇದು.
ಅಲ್ಲ, ಅದು ಕೆಳಗಡೆ ಮೇಲ್ಗಡೆ ನೀರು ಪ್ರೆಷರ್ ಒಂದ್ ಸ್ವಲ್ಪ ಕೆಳಗಡೆ ಹೋಗುತ್ತೆ.
ಇದು ಮಾಮೂಲಿ ಗುಂಡಿ ತರ ಮಾಡ್ಬಿಡ್ತೀವಲ್ಲ, ಸ್ಮೆಲ್ ಬರ್ತದೆ.
ಹಾಂ,
ಇದು ಅಂಡರ್ಗ್ರೌಂಡ್ ಕಲೆಕ್ಷನ್ ಏನ.
ಒಳಗಡೆ
ನನ್ನ ಇಷ್ಟ ಬಾತ್ರೂಮ್ ಅಲ್ಲ ಇದು, ಬಾತ್ರೂಮ್ ಹಿಂದೆ ತಾನೇ ಇರೋದು.
ನಾವು ಕುಡಿಬೇಕಲ್ಲ, ಸುಡ್ತೈತೆ.
ಏನಾಗಲಿ, ಒಂದೇ ಬಾಕ್ಸ್ ಒಂದು ನೀರು ಬಿಸಾಕ್ಬಿಟ್ರೆ ಒಂದು
ಆರ್ಸ್ಬಿಟ್ಟು ಕೊಡ್ಬೇಕು ತಾನೇ, ಸ್ವಲ್ಪ ರೆಕಾರ್ಡ್ ಮಾಡ್ಕೊಳ್ಳುವೆ.
ಇಲ್ಲ, ಹಾರ ಹಾರಕ್ಕಿಡ್ಲಾ?
ಬೈಕ್ ಕೊಡ್ಬಿಟ್ರೆ.
ಸರಿ, ಒಂದ್ ಎರಡು ಸಿಪ್ ತಗೋ ಹಂಗೆ ರೆಕಾರ್ಡ್ಗೋಸ್ಕರ. ಇವಾಗ ಸುಟ್ರೆ ಹಂಗೆ ಕುಡೀರಿ.
ಬಿಸ್ಕೆಟ್ ತಿನ್ನುವಂಗಿರ್ ತಿನ್ರಿ.
ಫಸ್ಟ್ ಆಶೀರ್ವಾದ ತಗೊಳ್ಳಿ ದೊಡ್ಡವ್ರದ್ದು ಇಬ್ರು.
ಬಣ ಅಣ್ಣ ಬಲ್ಲಿ ಎದ್ದು ಬಾ ಬಮ್ಮ ಇಲ್ಲಿ.
ಒಂದ್ ಒಂದ್ ನಿಮಿಷ ಆ ಕಡೆ ಹೋಗ್ತೀನಿ.
ಹ್ಮ್ ಈ ಅಕ್ಷತೆ ಏನ್ ಬೇಡ ಬಮ್ಮ, ಏನ್ ಇದಾಗ್ತದವ
ಮಾರ್ಷಲ್
ಬೇಡ ಕಣ್.
ಅಮ್ಮ ಕೆಳಗಡೆ ಬನ್ನಿ.
ಬೇಡ ಇಲ್ಲಿ ಮುಂದೆ.
ಓ ಬಿಸ್ಕೆಟ್ ಕೊಡ್ಬಾರ್ದು ಅತ್ತೆ, ಹೊಟ್ಟೆ ಕಟ್ಕೊಳ್ಳುತ್ತೆ ಅತ್ತೆ. ಬೆಳ್ಳುಳ್ಳಿ ಖಾರದ ಇದೆ ಆಂಟಿ, ತರ್ತೀನಿ ಒಂದ್ ನಿಮಿಷ ಅತ್ತೆ.
ಚಪ್ಪೋಸ್ನ ಮಾಡ್ಬೇಕು.
ಕಲಿಯಕ್ ಆಯ್ತಾ ಇಲ್ಲ.
ಹಾ, ಚಪ್ಪೋಸ್ನ.
ತರ್ತೀನಿ ಆಂಟೀಸ್, ಒಂದ್ ನಿಮಿಷ. ಬೇಡವಾ?
ಮಮ್ಮಿ, ಡ್ಯಾಡಿ, ಅಂಕಲ್, ಆಂಟಿ ಬನ್ನಿ.
ಸಾಕು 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 ಬಿಡಮ್ಮ.
ಬನ್ನಿ.
ಇಲ್ಲ, ಇಲ್ಲ,
ಮಮ್ಮಿ ಮಮ್ಮಿ
ಮಮ್ಮಿ.
ಬನ್ರಿ ಬೇಗ ಬೇಗ.
ಅಂಕಲ್, ಆಂಟಿ.
ಹಾ.
ಬನ್ನಿ ಬನ್ನಿ.
ಇಲ್ಲ, ನೀವು ಹಿರಿಯರು ಆಂಟಿ.
ಬನ್ನಿ, ಮಾತ್ಕೊಳ್ಳಿ. ದೊಡ್ಡವ್ರ ಆಶೀರ್ವಾದ ಇದ್ರೆ ನಾವು ಭಗವಂತ
ಅಕ್ಷತೆ ಕಾಳು ಕೊಡೆ.
ಒಳ್ಳೇದಾಗ್ಲಿ, ಎಲ್ಲ ಒಳ್ಳೇದಾಗ್ಲಿ ಹೇಳ್ಬಿಟ್ಟೆ ಬನ್ನಿ.
ಏ ಖುಷಿ ಲಕ್ಷ್ಮಿ ಬಾರೋ ಈ ಕಡೆ ನೀನು.
ಯಾವ ಅಕ್ಷತೆ?
ಇರ್ಲಿ, ಚೆನ್ನಾಗಿರು, ಒಳ್ಳೇದದು. ಲಕ್ಷಿ ಈ ಕಡೆ ಬಾ ಮಗ್ನೆ ನೀನು.
ಅಕ್ಷತೆ ಇಸ್ಕೊಳ್ಳಿ, ಅಕ್ಷತೆ ಹಾಕಿ, ಅಕ್ಷತೆ ತಂದಿಲ್ವಾ?
ಆ್ಯಂಡ್ ಇವಾಗ ನೋಡಿದ್ರೆ ಸೊ ಪೂಜೆ ಎಲ್ಲ ಆಯಿತು, ದೇವ್ರ ಮನೆ ಪೂಜೆ ಆಯಿತು, ಹೊಸಲು ಪೂಜೆ ಆಯಿತು, ತುಳಸಿ ಪೂಜೆ ಆಯಿತು, ಮತ್ತು ಹಾಲು ಉಕ್ಸಿದಂಥ ಕಾರ್ಯಕ್ರಮ ಕೂಡ ಆಯಿತು. ಆ್ಯಂಡ್ ಇವಾಗ ಪ್ರತಿಯೊಬ್ಬರ ಹತ್ರನೂ, ಪ್ರತಿಯೊಬ್ಬರು ಅಂದರೆ ಹಿರಿಯರು ಎಲ್ಲ ಯಾರೆಲ್ಲ ಇದ್ದರು ಸೊ ಎಲ್ಲರ ಹತ್ರನೂ ಆಶೀರ್ವಾದನ ತಗೋತಾ ಇದ್ದೀವಿ. ನಮ್ಮಪ್ಪ ಅಮ್ಮ, ನಮ್ಮ ಅತ್ತೆ ಮಾವ, ಮತ್ತು ಲಚ್ಚುವರ ಅತ್ತೆ ಮಾವ ಎಲ್ಲರ ಹತ್ರನೂ, ನಮ್ಮ ಸೋದರತ್ತೆ, ಸೊ ಎಲ್ಲರ ಹತ್ರನೂ ಆಶೀರ್ವ ಆಶೀರ್ವಾದ ತೊಗೊಂಡ್ವಿ. ಯಾಕಂದರೆ ಇದೇ ಅಲ್ವಾ ಜಾಸ್ತಿ ಮ್ಯಾಟರ್ ಆಗೋದು. ಹಿರಿಯವ್ರ ಆಶೀರ್ವಾದ ಒಂದಿದ್ದರೆ ನಾವು ಏನು ಬೇಕಾದರೂ ಸಾಧಿಸ್ಬೋದು, ಏನು ಬೇಕಾದರೂ ಮಾಡ್ಬೋದು. ಆ ದೇವ್ರ ಆಶೀರ್ವಾದ, ಹಿರಿಯ ನಮ್ಮ ಹಿರಿಯವರು ಯಾರೆಲ್ಲ ಇರ್ತಾರೋ ಮನೇಲಿ, ಸೊ ಅವ್ರ ಆಶೀರ್ವಾದ ತುಂಬ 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 ಇಂಪಾರ್ಟೆಂಟ್.
ಏ ಬಂದ್ರತೆ, ನೀವ್ ಇಲ್ದಲೇನಾ? ಏ ನೀವ್ ಇಲ್ದಲೆ ಎಲ್ಲ ಇನ್ಕಂಪ್ಲೀಟ್ ಕಂಡ್ ಬಾರ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ರೀತಿಯಾಗಿ ನಮ್ಮ ಮನೆಯ ಹಾಲುಕ್ಸುವಂಥ ಕಾರ್ಯಕ್ರಮ ಆಯಿತು. ತುಂಬಾ ಚೆನ್ನಾಗಾಯಿತು, ತುಂಬಾ ನೆಮ್ಮದಿ ಆಯಿತು ನಮಗಂತೂ ನಿಜವಾಗ್ಲೂ ಪೂಜೆ ಅಷ್ಟು ಚೆನ್ನಾಗಾಗಿದ್ದಕ್ಕೆ. ಆ್ಯಂಡ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಮ್ಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂತೆ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನಾವು ಇನ್ನಷ್ಟು ಜಾಸ್ತಿ ಬೆಳಿಬೋದು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಪ್ರತಿಯೊಬ್ಬರಿಗೂ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಇದರ ಕಂಟಿನ್ಯೂಷನ್ ವ್ಲಾಗ್ ಜೊತೆ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.